ನಮಸ್ಕಾರ, sandeep kumar hiremath. ಒಬ್ಬ ಮನುಷ್ಯ ಯಾವಾಗ ಶ್ರೀಮಂತ ಆಗ್ತಾನೆ ಗೊತ್ತಾ? ಲಕ್ಷಾಧಿಪತಿ ಆಗಿದ್ದಾನೆ ಅವನು, ಕೋಟ್ಯಾಧಿಪತಿ ಆಗಿದ್ದಾನೆ ಅಂತಂದರೆ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಇರ್ತಾನೆ, ಎರಡನೇದು ಫಿಲ್ಮ್ ಲ್ಯಾಂಡಲ್ಲಿ ಇರ್ತಾನೆ, ಇಲ್ಲಾಂದರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೆ. ಈ ಮೂರು ಕ್ಷೇತ್ರದಲ್ಲಿ ಇದ್ದಾಗ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ತಾರೆ. ಈ ಒಂದು ನಾವು ಜಾತಕದ ಪ್ರಕಾರ ಹೇಳೋದಾದರೆ, ಈ ಪಾಪಗ್ರಹಗಳ ದಶಾಭುಕ್ತಿ ನಡೆಯೋ ಸಂದರ್ಭದಲ್ಲಿ ಮನುಷ್ಯ ಲಕ್ಷಾಧಿಪತಿ ಆಗೋದು, ಕೋಟ್ಯಾಧಿಪತಿ ಆಗೋದು. ಎಸ್ಪೆಷಲಿ ಈ ಶನಿ ದಶೆ ರಾಹು ದಶೆ ಒಳಗಡೆ ಯಾರಿಗೆ ಶನಿ ದಶೆ ರಾಹು ದಶೆ ನಡೀತಿರುತ್ತೋ ದಶಾಭುಕ್ತಿಗಳು, ಇಂಥ ಟೈಮಲ್ಲೇ ಲಕ್ಷಾಧಿಪತಿಗಳು ಕೋಟ್ಯಾಧಿಪತಿ ಆಗ್ತಾನೆ. ಬಟ್ ಆದರೆ ಶನಿ ರಾಹು ಎಸ್ಪೆಷಲಿ ರಾಶಿ ನಕ್ಷತ್ರ ಯಾವುದೇ ಆಗಲಿ, ಲಗ್ನ ಯಾವುದೇ ಆಗಲಿ, ತಿಥಿ ಯೋಗಕರಣ ಯಾವುದೇ ಆಗಲಿ, ಪಾದ ಯಾವುದೇ ಆಗಲಿ, ದಶಾದಲ್ಲಿ ಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಖಂಡಿತವಾಗೂ ಅವನು ಲಕ್ಷಾಧಿಪತಿ ಆಗೇ ಆಗಿರ್ತಾನೆ, ಕೋಟ್ಯಾಧಿಪತಿ ಆಗೇ ಆಗಿರ್ತಾನೆ. ಉದ್ಯೋಗದಿಂದ ದುಡ್ಡು, ವ್ಯಾಪಾರದಿಂದ ದುಡ್ಡು, ಬಿಸ್ನೆಸ್ಸಿಂದ ದುಡ್ಡು, ಫಿಲ್ಮ್ ಲ್ಯಾಂಡಿಂದ ದುಡ್ಡು, ರಾಜಕೀಯದಿಂದ ದುಡ್ಡು, ಪೊಲಿಟಿಕಲ್ಲಿಂದ ದುಡ್ಡು, ಇಂತಹ ಒಂದು ವ್ಯಕ್ತಿಗಳಿಗೆ ನಿಧಿ ಸಿಕ್ಕಿ ಶ್ರೀಮಂತರಾಗಿರ್ತಾರೆ, ಲಕ್ಷಾಧಿಪತಿ ಕೋಟ್ಯಾಧಿಪತಿಯಾಗಿರ್ತಾರೆ. ಇಂಥ ವ್ಯಕ್ತಿಗಳಿಗೆ ನಿಧಿ ಸಿಗೋಂಥ ಚಾನ್ಸಸ್ ಇರುತ್ತೆ. ಮತ್ತು ಲಾಟ್ರಿ ಹೊಡೆದು ಕೋಟ್ಯಾಧಿಪತಿಗಳಾಗಿರೋಂಥ ಚಾನ್ಸಸ್ ಇರುತ್ತೆ. ಅನ್ಯ ಮೂಲಗಳಿಂದ ದುಡ್ಡು, ಯಾಕೆಂದರೆ ಈ ಶನಿ ರಾಹು ಪಾಪಗ್ರಹಗಳ ಒಂದು ದಶಾಭುಕ್ತಿಯಲ್ಲೇ ಮನುಷ್ಯ ಏಳಿಗೆ ಅಭಿವೃದ್ಧಿಗಳು ಕಾಣೋದು. ಈ ಜಾತಕನೇ ಈ ಥರ. ಈ ಶನಿ ದಶೆ ರಾಹು ದಶೆ ದಶಾಭುಕ್ತಿಗಳು ಮನುಷ್ಯನ ಯಾವ ಲೆವೆಲ್ಗೆ ಎತ್ಕೊಂಡು ಹೋಗ್ಬಿಡುತ್ತಂದರೆ, ಅದರಲ್ಲೂ ಜಾತಕದಲ್ಲಿ 11ನೇ ಮನೆಯಲ್ಲಿರಬೇಕು. ದಶಾ ಭುಕ್ತಿಗಳಲ್ಲಿ, ಗ್ರಹದಲ್ಲಿ, ನಕ್ಷತ್ರದಲ್ಲಿ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, 10ನೇ ಮನೆ, 11ನೇ ಮನೆ ಬಂದುಬಿಟ್ರೆ ಖಂಡಿತವಾಗ್ಲೂ ಉದ್ಯೋಗದಿಂದ, ವ್ಯಾಪಾರದಿಂದ, ಬಿಸ್ನೆಸ್ಸಿಂದ, ರಾಜಕೀಯದಿಂದ, ಫಿಲ್ಮ್ ಲ್ಯಾಂಡಿಂದ, ಅನ್ಯ ಮೂಲಗಳಿಂದ ದುಡ್ಡು, ನಿಧಿ ಸಿಗೋಂಥ ಚಾನ್ಸಸ್ ಇರುತ್ತೆ. ನಿಧಿ ಸಿಗುತ್ತೆ, ಚಾನ್ಸಸ್ಗಳು ಮೇಜರಾಗಿರುತ್ತೆ. ಲಾಟ್ರಿಗಳು ಹೊಡೆಯುತ್ತೆ. ಪಿತ್ರಾರ್ಜಿತ ಆಸ್ತಿಗಳು, ಆಸ್ತಿ ಭೂಮಿಯಿಂದ, ರಿಯಲ್ ಎಸ್ಟೇಟಿಂದ, ದೊಡ್ಡ ದೊಡ್ಡ ಉದ್ಯಮಿಗಳಾಗಿರ್ತಾರೆ, ಬಿಸ್ನೆಸ್ ಮ್ಯಾನ್ಗಳು. ಅಂಥ ಕಡೆಯಿಂದ ಸಿಕ್ಕಾಪಟ್ಟೆ ಏರಳವಾಗಿ ದುಡ್ಡು ಬಂದ್ಬಿಡುತ್ತೆ. ಇಂಥವ್ರಿಗೆ ಏನನ್ನ ಈ 786 456 369 111ಇಂದ 999 003 006 009 ಇಂಥ ನೋಟುಗಳು ಸಿಕ್ಬಿಟ್ರೆ ಇನ್ನೂ ಯಾವುದೋ ಟಾಪ್ ಲೆವೆಲ್ಗೆ ಹೋಗ್ಬಿಡ್ತಾರೆ. ಇಂತಹ ವ್ಯಕ್ತಿಗಳು ಈ ಅಲೆಕ್ಸಾಂಡ್ರೈಟ್ ಜೆಮ್ ಸ್ಟೋನ್ ಅಂತ ಬರುತ್ತೆ, ಹೆಸರಲ್ಲೇ ಇದೆ ನೋಡಿ, ಅಲೆಕ್ಸಾಂಡ್ರೈಟ್ ಜೆಮ್ ಸ್ಟೋನ್. ಇದು 3 ಕಲರ್ ಚೇಂಜಿಂಗ್ ಸ್ಟೋನ್ ಅಂತೀವಿ, 3 ಕಲರ್ ಚೇಂಜಿಂಗ್ ಸ್ಟೋನು. ಬೆಳಿಗ್ಗೆ ಒಂದು ಕಲರು, ಮಧ್ಯಾಹ್ನ ಒಂದು ಕಲರು, ರಾತ್ರಿ ಒಂದು ಕಲರು. ತುಂಬ ಕಾಸ್ಟ್ಲಿ ಇದು, highest costly alexandrite gem stone, original gem stone. ಧಾರಣೆ ಮಾಡ್ಕೊಳ್ಳಿ, ಇನ್ನೂ ಯಾವುದೋ ಲೆವೆಲ್ಗೆ ಹೊರಟೋಗ್ತೀರ. ನಿಮಗೆ ಯಥೇಚ್ಛವಾಗಿ ಇನ್ನೂ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು, ಶ್ರೀಮಂತರಾಗ್ತೀರ. ಆ ಸ್ಟೋನಿಗೆ ಅಷ್ಟು ತಾಕತ್ತಿದೆ. ಅಲೆಕ್ಸಾಂಡ್ರೈಟ್ ಜೆಮ್ ಸ್ಟೋನು ಮಿನಿಮಮ್ 4ರಿಂದ 5 ಕ್ಯಾರೆಟ್ ಧಾರಣೆ ಮಾಡ್ಕೊಬೇಕು. ಒರಿಜಿನಲ್ ಜೆಮ್ ಸ್ಟೋನು ಧಾರಣೆ ಮಾಡ್ಕೊಳ್ಳಿ, ಎಕ್ಸಲೆಂಟಾಗಿ ಆಗ್ತೀರ. ಇಂಥರಿಗೆ ಈ ನೋಟುಗಳು ಸಿಕ್ಕಿಬಿಟ್ರೆ ಇನ್ನೂ ಯಾವುದೋ ಟಾಪ್ ಲೆವೆಲಿಗೆ ಹೊರಟೋಗ್ಬಿಡ್ತಾರೆ. ಅದಕ್ಕೆ ಅದೃಷ್ಟ ಅನ್ನೋದೊಂದು ಇರಬೇಕು, ಹಣೆ ಬರ, ಒಳ್ಳೆ ಹಣೆ ಬರ ಭಗವಂತ ಬರೆದಿರಬೇಕು, ದೈವ ಆಶೀರ್ವಾದ ಇರಬೇಕು, ದೇವರ ಆಶೀರ್ವಾದ ಇರಬೇಕು, ಲಕ್ ಅಂತೀವಿ ಫ್ಯಾಕ್ಟರ್, ತಂದೆ ತಾಯಿ ಆಶೀರ್ವಾದ ಇರಬೇಕು. ಅಫ್ಕೋರ್ಸ್ ಕಷ್ಟಪಟ್ಟು ಕೆಲಸ ಮಾಡೋದು ಮಾಡಲೇಬೇಕು, ಉದ್ಯೋಗ ಮಾಡೋದು ಮಾಡಲೇಬೇಕು, ಬಿಸ್ನೆಸ್ ವ್ಯಾಪಾರ ಮಾಡೋದು ಮಾಡಲೇಬೇಕು. ಅರ್ಥ ಆಯ್ತಾ? ಈ ಒಂದು ಜಾತಕದವರಿಗೆ ಈ ದಶಾ, ಈ ಗ್ರಹದ ಒಂದು ದಶಾಭುಕ್ತಿ ಗ್ರಹದಲ್ಲಿ ನಕ್ಷತ್ರದಲ್ಲಿ ಬಂದುಬಿಟ್ರೆ ಖಂಡಿತವಾಗಲೂ ಯಾವುದೋ ಟಾಪ್ ಲೆವೆಲ್ಗೆ ಹೊಟ್ಟೋಗ್ಬಿಡ್ತಾರೆ. ಅರ್ಥ ಆಯ್ತಾ? ಈ ಒಂದು 786 456 369 ಇವೆಲ್ಲ ಏಂಜಲ್ ನಂಬರ್ ಇರೋ ನೋಟುಗಳು, ಡಿವೈನ್ ನಂಬರ್ ಇರೋ ನೋಟುಗಳು. ಈ ಒಂದು ಜಾತಕ ಬೇರೆ, ಈ ನೋಟುಗಳು ಬೇರೆ. ನೋಟುಗಳು ಜಾತಕಗಳು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇಂಥರಿಗೆ ಈ ನೋಟುಗಳು ಸಿಕ್ಕರೆ ಇನ್ನೂ ಅವರಿಗೆ ಅದೃಷ್ಟ ತರುತ್ತೆ, ರಾಜಯೋಗ ತರುತ್ತೆ. ಇವರಿಗೆಲ್ಲ ಗಜಕೇಸರಿ ಯೋಗಗಳಿರುತ್ತೆ. ಈ ಗಜಕೇಸರಿ ಯೋಗ ಇದು ಬಿಟ್ಟರೆ ಇನ್ನೂ ಟಾಪ್ ಲೆವೆಲ್, ಇನ್ನೂ ಟಾಪ್ ಲೆವೆಲ್. ಪಂಚಮಹಾಪುರುಷ ಯೋಗದಲ್ಲಿ ಹುಟ್ಟಿರ್ತಾರೆ ಇವರೆಲ್ಲ. ಪಂಚಮಹಾಪುರುಷ ಯೋಗದಲ್ಲಿ ಹುಟ್ಟಿದವರು ಒಂದು ಸಾಧನೆ ಮಾಡ್ತಾರೆ, ಸಿಕ್ಕಾಪಟ್ಟೆ ಅಚೀವ್ ಮಾಡ್ತಾರೆ ಜೀವನದಲ್ಲಿ. ಆ ಥರ ಈ ನೋಟುಗಳಿಗೆ ಅಷ್ಟು ಶಕ್ತಿ, ತಾಕತ್ತಿರುತ್ತೆ. ನೀವೇ ಮನೆಯಲ್ಲಿ ಏನಾದರೂ ಮಾಡ್ಕೊಳೋದಾದರೆ ಪೂಜೆ, ತಂತ್ರ, ಮಂತ್ರ, ಪೂಜೆ ವಿಧಿವಿಧಾನಗಳು ಯಾವ ಥರ ಮಾಡ್ಕೊಬೇಕು ಫೋನ್ ಮಾಡಿ ಹೇಳ್ಕೊಡ್ತೀನಿ. ನಮಸ್ಕಾರ.